ಸರಿ ಧನಿ ಪ ಪ ಪ ಗ ಮ ನಿ ಧನಿ ಪ ನಿ ಧನಿ ಪ ಸ ನಿ ಧನಿ ಪ ಪ ಪ ಗ ಮ ನಿ ಧನಿ ಪ ನಿ ಧನಿ ಪ. ವಾಯು
ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಉದಗಟ್ಟಿಯಲ್ಲಿ ನೀನು ಭಕ್ತರ ಸವಿಯ ಜೇನು, ಉದಗಟ್ಟಿಯಲ್ಲಿ ನೀನು ಭಕ್ತರ ಸವಿಯ ಜೇನು, ಕಲಿಯುಗದ ಕಾಮಧೇನು. ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಬಾದಾಮಿಯಲ್ಲಿ ನೀನು ಬನಶಂಕರಿ ದೇವಿಯಾದೆ, ಚಿಂಚೋಳಿ ಕ್ಷೇತ್ರದಲ್ಲಿ ಮಾಯಮ್ಮ ದೇವಿಯಾದೆ. ನಿನ್ನನ್ನು ನಂಬಿದ ಜನಕ್ಕೆ ದಾರಿ ದೀಪವಾದೆ, ನಿನ್ನನ್ನು ನಂಬಿದ ಜನಕ್ಕೆ ದಾರಿ ದೀಪವಾದೆ. ಶರಣು ಶರಣು ಎಂದೆನು, ಶರಣು ಶರಣು ಎಂದೆನು, ನಂಬಿನ ಬಂದೆನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಹರಿವ ನದಿಯು ನೀನು, ಉರಿಯುವ ಬೆಂಕಿ ನೀನು, ಧರ್ಮದ ಜ್ಯೋತಿ ನೀನು, ನಿನ ಕೀರ್ತಿ ಜಗದ ಕಣ್ಣು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು. ಶರಣು ಶರಣು ಎಂದೆನು, ಶರಣು ಶರಣು ಎಂದೆನು, ನಂಬಿನ ಬಂದೆನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ, ಅಮ್ಮ ಉಮಾ ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಈ ಜಗತ್ ಕಲ್ಯಾಣ ಮಾಡಿದಂತೆ ಈ ಕಲಿಯುಗದರನ ರಕ್ಕಸರನ್ನ ಸಂಹರಿಸಕ್ಕೆ ಮತ್ತೊಮ್ಮೆ ಅವತರಿಸಿ ಬಾ ತಾಯಿ. ನಿತ್ಯ ಈ ಭೂತಾಯಿ ಸೇವೆ, ಕುರಿ ಸೇವೆ ನಮ್ಮೆಲ್ಲರ ಉಸಿರೆಂದು ಬದುಕು. ನಮ್ಮನ್ನೆಲ್ಲ ಉದ್ಧರಿಸು ತಾಯಿ, ಉದ್ಧರಿಸು.
ಮಂಗಳ, ಗೌರಿ ಪೂಜೆ ಮುಗಿಯಿತೆ?
ಮುಗಿಯಿತು ಬನ್ನಿ ಸ್ವಾಮಿ. ಭವತಾಪ ಕಳೆಯುವ ಈ ಭವತಾರಣಿಯ ಪೂಜೆಯನ್ನ ಮುಗಿಸಿ ನಿಮ್ಮ ದಾರಿಯನ್ನೇ ಕಾಯ್ತಿದ್ದೆ. ನೀವು ನಮಸ್ಕರಿಸಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾವಲ್ಲಭನೆಂದು ಕರೆಸಿಕೊಂಡಿರುವ ಹರಣ ಸತಿ, ನಿನಗೆ ನಾನು ಮಾಡುವ ನಮಸ್ಕಾರಗಳು. ಮಾಮರದ ಕೋಗಿಲೆ ಕೂಡ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವೆಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾಗಿದ್ದೇವೆ. ಭೂತಾಯಿ ಅನ್ನ ಕೊಡುವ ಮಾತೆ ಎಂದು ಚಳಿ ಮಳೆಯ ಬಿಸಿಲೆಣ್ಣೆದೆ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನಂತೆ ತಮ್ಮಂದ್ರನ್ನು ಬೆಳೆಸುತ್ತಿದ್ದೇನೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ. ನಮಸ್ಕಾರ.
ಸ್ವಾಮಿ, ನೀವಾಡಿದ ಮಾತಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ಲವೇ?
ಹೌದು ಮಂಗಳ, ಹೌದು. ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆಯಲ್ಲಿ ಕಟ್ಟುವಿದ್ದಂತೆ. ನಾವು ಈ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ ಮಾಡಮ್ಮ ಎಂದುಕೊಂಡೆ.
ಅಂದರೆ ಇದರ ನಿಜದ ಅರ್ಥ?
ಇದರ ಅರ್ಥ ನಿನಗೆ ತಿಳಿಯ ಬಯಸಿದರೆ ಅದು ವ್ಯರ್ಥ. ಈ ನನ್ನ ಮಾತು ಅಲ್ಲಗಳೆಯುವುದಿಲ್ಲ ಎಂದು ನನಗೆ ಮಾತು ಕೊಡುವೆಯಾ?
ಇದೇನು ಸ್ವಾಮಿ, ಹೇಗೆ ಕೇಳ್ತೀರಾ? ಸತಿಯಾದವಳು ಪತಿಯ ಆಜ್ಞೆಯನ್ನ ಪರಿಪಾಲಿಸುವುದು ಅವಳ ಧರ್ಮ. ವಚನ ಶಾಸ್ತ್ರದಲ್ಲಿ ಹೇಳಿದಂತೆ ಪತಿ ಸೇವೆ ಮಾಡದ ಸತಿಯು 108 ವ್ರತವನ್ನ ಮಾಡಿದರೇನು ಫಲ? ಪತಿಯ ಮಾತನ್ನ ಕೇಳದ ಸತಿಯು ಸತಿಯೇ ಇಲ್ಲ. ಅದೇನಂತ ಹೇಳಿ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಡೆಸಿ.
ಎದ್ದೇಳು ಮಂಗಳ, ಎದ್ದೇಳು. ಈ ನನ್ನ ಮಾತಿನಲ್ಲಿ ಅಜ್ಞಾನದ ಕಣ್ಣುಗಳನ್ನು ತರಿಸಿಬಿಟ್ಟಿ, ಹೃದಯ ಬಡಿತು ಬದಲಾಯಿಸಿಬಿಟ್ಟಿ. ನಿತ್ಯ ನನ್ನ ನಿಟ್ಟುಸಿರಿನ ಸುಟ್ಟು ಧ್ರುಮ ಕಣವಾಗಿ ಹೊರ ಹೋಗುವ ನನ್ನ ಪ್ರತಿ ಉಸಿರಿನ ಮಾತುಗಳು ರಾಮಬಾಣವಾಗಿ ಪ್ರಜ್ವಲಿಸಿ ಈ ಮಣಿ ರಾಮರಾಜ ಗೂಢವಾಯಿತು. ಆ ನನ್ನ ತಮ್ಮ ಬೀರ.
ಏನಾಯ್ತು? ಆ ಬೀರ ಎಂದು ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ.
ಅವನ ತಾಯಿ ಮತ್ತು ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದೆ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮುನ್ನ ಈ ಬೀರೆಂಬ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತ ಹೋದಳು. ಆ ಚಿಕ್ಕ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸುತ್ತಿದ್ದೇನೆ. ಅವನೇ ಅಂದರೆ ನನಗೆ ಪಂಚಪ್ರಾಣ. ನನ್ನನ್ನು ಕೂಡ ಅವನ ದೇವರ ಸಮಾನವಾಗಿ ನೋಡುತ್ತಿದ್ದಾನೆ.
ಆದ ಕಾರಣ ನಾವು ಬೇರೆ ಬೇರೆ ತಾಯಿ ಮಕ್ಕಳು ಅಲ್ಲವೆಂದು ನನಗೆ ಮಾತು ಕೊಡುವೆಯಾ?
ಇದೆಂತಹ ಮಾತು ಸ್ವಾಮಿ! ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಿದ್ದಿರುವ ಬೀರಣ್ಣ. ಇಂದಿನಿಂದ ಅವನು ಅನಾಥನಲ್ಲ, ನನ್ನ ಸ್ವಂತ ಮಗ. ಇದು ನನ್ನ ರಾಮವಚನ.
ಮೆಚ್ಚಿದೆ ಮಂಗಳ, ಈ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೆ ಹುಚ್ಚನಾಗಿ ಮೆಚ್ಚಿಕೊಂಡು ಕಚ್ಚದ ಒಡೆದ ಕೊಂಚು ಹೋಗುವಂತೆ ಇದ್ದ ನನ್ನ ರೌಸದ ಭ್ರಮೆಗೆ ಒಡ್ಡನ್ನು ಹಾಕಿಬಿಟ್ಟಿ. ಬಾ, ಇದಕ್ಕಿಂತ ಸಂತೋಷ ಸಮಯ ನನಗೆ ಇನ್ನೇನಿದೆ? ಈ ಸಂತೋಷ ಸಮಯದಲ್ಲಿ ಗರಿ ಬಿಚ್ಚಿದ ನವಿಲಿನಂತೆ ಕೂಗಿ ಆಡೋನು ನನ್ನೊಂದಿಗೆ.
ಬಾ ರಾಜ, ನಲ್ಲನ ಸವಿಮಾತಿನಲ್ಲಿ ಮೆಲ್ಲನೆಯ ಮಲ್ಲಿಗೆಯ ಸುವಾಸನೆಗೈಯುತ್ತಾ ಹಾಡಿ ಕುಣಿಯೋಣ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಬಾಳುವಾಗ ದಿನವೂ ಆನಂದವೇ. ಎಂದು ನಾವು ಹೀಗೆ ಕೂಡಿ ಬಾಳುವ, ಎಂದು ನಾವು ಹೀಗೆ ಸೇರಿ ಹಾಡುವ, ಬದುಕು ಸ್ವರ್ಗವೇ. ಆಹಾ, ಓ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಆ, ಆ, ಅನುದಾಳ ಅನುರಾಗ, ಅನುದಾಳ ಅನುರಾಗ ಶುಭಯೋಗ.
ಅರಳಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮಗವು. ಕಾವೇರಿ ಅರಗಿರಿ ನಿನ್ನ ನುಡಿಗಳ ನೀಲ ಸೆರಗಲು ಅರಿಯದೆ ಹೋದೆ ಗೆಳತಿ ಬೆರಗಾದೆ. ಲಾ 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 ಲಾ. ಗಡ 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 ಗುಡು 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 ವೀರಭದ್ರ ವೀರಭದ್ರ ಗಡ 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 ಗುಡು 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 ವೀರಭದ್ರ ವೀರಭದ್ರ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಕುರಿ ದಡ್ಡಿದ್ದ ಈಗ ಬಂದೆ ಏನಪ್ಪ?
ಹೌದಣ್ಣ, ದಡ್ಡಿ ಕಸ ಹೊಡೆದು ಬಾಲ ಮರಿಯ ತಾಯಿ ಮಲಿ ಹಾಲಿಗೆ ಬಿಟ್ಟು ಅವುಗಳಿಗೆ ತಪ್ಪಲು ಹಾಕಿ ಬರುವಷ್ಟರಲ್ಲಿ ಸಮಯವಾಯ್ತಣ್ಣ.
ಬಾ ಮಗ, ಬೇಗ ಮುಖ ತೊಳೆದುಕೋ, ಉಪ್ಪಿಟ್ಟು ತಿಂದು ಚಹಾ ಕುಡಿಯುವಂತೆ.
ಈ ಬೀರನಿಗೆ ಛಾಯೆನಮ್ಮ? ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮ ಕೈ ತುತ್ತಿನಿಂದ ಈ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲವನ್ನು ಒಂದು ಬೋಗಣಿ ಜೋಳದನ್ನು ಉಚ್ಚ ಉಂಡು ಒಂದೇ ಬಂದಿದ್ದೇನೆ. ಹಾ ಅತ್ತಿಗೆ, ನಾನಂದ್ರೆ ನಿಮಗೆ ಇಷ್ಟ ಅಲ್ಲವೇ?
ಯಾಕೋ ತಮ್ಮ ಇವತ್ತು ಹೀಗೇಕೆ ಮಾತನಾಡುತ್ತಿರುವೆ? ನೀ ಅಂದರೆ ನನಗೆ ತುಂಬಾ ಇಷ್ಟ.
ಅದನ್ನೆಲ್ಲವೂ ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡಿದ್ದೇನನ್ನ.
ಹಾ, ಅದು ಅದು
ಏಕೆನ್ನ ತೊದಲಿಸ್ತಾ ಇದೀಯಾ? ಈಗಲೇ ಹೇಳಿದ್ದಲ್ಲ ನಾ ಅಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತಗೊಳಪ್ಪ.
10 ಮರಿ ಮಾರಿದ ಹಣವನ್ನು ಒಂದು ಮರಿಗೆ 10,000 ಅಂತೆ 1 ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡ.
ಎಂತ ಸಾಧನೆ ಸೋದರ ನಿನ್ನದು! ಈ ನಿನ್ನ ದುಡಿಮೆಯನ್ನು ನಾನು ಎಟ್ಟು ಬಣಿಸಿದರೆ ಅದು ಹೇಳುತ್ತಿರುವುದು. ಈ ನನ್ನ ಸಂಸಾರ ನಡೆಯುವುದೇ ನಿನ್ನ ಕುರಿಮರಿಯಿಂದ. ನಾನು ಎಷ್ಟು ಹೊಲದಲ್ಲಿ ಹುತ್ತಿ ಬಿತ್ತು ಬೆಳೆದರು ಈ 2 ವರ್ಷದಿಂದ ಅಣಿದೃಷ್ಟಿ ಮಳೆಯಾಗಿ ಬೆಳೆ ನಾಶವಾಗಿ ಈ ನೇಗಿಲು ಹೋಗಿ ನೀನೇ ದುಡಿದು ತಂದು ತಿಂದು ಭೋಗಿಯಾಗಿದ್ದಾನೆ. ಈ ವರ್ಷ ಅಂತೂ ಮಳೆ ಇಲ್ಲ, ಬೆಳೆ ಇಲ್ಲ.
ಅಣ್ಣ ಅಣ್ಣ, ನಾನಿರುವ ನಿನ್ನ ಕಣ್ಣಲ್ಲಿ ನೀರೇಕೆನ್ನ? ನೇಗಿಲ ಯೋಗಿ ಆದ ನೀನು ಎಂದು ಭೋಗಿ ಅಲ್ಲ ಅಣ್ಣ, ಎಂದು ಭೋಗಿ ಅಲ್ಲ. ಈ ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗಕ್ಕೆ ಉಳಿಗಾಲವಿಲ್ಲಣ್ಣ, ಉಳಿಗಾಲವಿಲ್ಲ. ನಿತ್ಯ ಅದು ನಿನ್ನ ಕಾಯಕ.
ಎಂತ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ! ನಿನಗೆ ಕಾಯಕದ ಅರ್ಥವೂ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಎಷ್ಟು ತಿಳಿದಿಲ್ಲವೇ ನನ್ನ ಅಣ್ಣ? ಕೇಳಿಲಿ ಯೋಗಿ ಅರ್ಥವನ್ನು. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದವನಾಗಿ, ಕಲೆ ಸಂಗೀತ ಗಾಯನ ಮಾಡಿ ಕರೆಸಿದ ಆ ಗದಗಿನ ಪುಟ್ಟ ರಾಜರು ಗಾನಯೋಗಿಯನ್ನ ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಗಳ ಕಟ್ಟಿ ತ್ರಿವಿಧ ದಾಸೋಯಾದ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹಳ್ಳಿ ಹಳ್ಳಿಗೂ ಸಂಚಾರ ಮಾಡುತ್ತಾ ಕೋಟೆ ಜಪ ಯಜ್ಞ ಮಾಡುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸಮಯ ಶರೀರವನ್ನು ಮಂತ್ರಮಯ ಶರೀರ ಮಾಡಿ ಆ ನನ್ನ ಗುರು ಶ್ರದ್ಧಾನಂದರು ಸಂಚಾರ ಯೋಗಿಯನ್ನ ಸಂಚಾರ ಯೋಗಿ.
ತಮ್ಮ, ಇವು ಎಂತ ಮಾತುಗಳು ಇವು?
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಚಳೆ ಮಳೆ ಬಿಸಿಲೆನ್ನೆದ ದುಡಿದು ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನ ಬಾ ನೇಗಿಲಿ ಯೋಗಿ ಅಣ್ಣ, ನೇಗಿಲಿ ಯೋಗಿ.
ನಿನ್ನು ಒಂದೊಂದು ಮಾತು ಕೇಳಿ ಈ ಜಗವನ್ನೇ ಮರ್ತ ಬಿಟ್ಟೆ.
ಅಣ್ಣ, ಏನಿದೆಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಅಭ್ಯಾಸವು ಹೇಗೆ ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಅತ್ತಿಗೆ ಚೆನ್ನಾಗೇ ನಡೀತಾ ಇದೆ. ಆದರೆ ಹಣಕ್ಕಾಗಿ ಅಣ್ಣನ ಕಡೆಗೆ ಬಂದೆ.
ತಮ್ಮ ಅಣ್ಣ, ಈಗ ತಾನೇ ಮರಿ ಮಾರಿದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸೋದರ?
25,000 ಕೊಟ್ಟು ಬಿಡಣ್ಣ, ಸಾಕು.
ಹಾ, ತೆಗೆದುಕೋ. ಹಣವನ್ನ ಮೇಲೆ ಹಣದ ಮೇಲೆ ಹಿಡಿತಿರಬೇಕು.
ಸ್ವಾಮಿ, ನಮ್ಮ ಸಂಸಾರ ಈಗ ಎಂತ ಆನಂದ ಸಾಗರವಾಗಿದೆ ನೋಡಿ.
ಈ ನನ್ನ ತಮ್ಮಂದರೆ ನನಗೆ ಸರ್ವಾಸ್ತಿ. ಹೌದಿಲ್ಲ? ಬನ್ನಿರಪ್ಪ, ಈ ಆನಂದ ಸಾಗರದಲ್ಲಿ ಎಲ್ಲರೂ ಈಜೆ ಆಡೋಣ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ನಮ್ಮ ಪ್ರೀತಿಯ ಸವಿಯಂತೆ. ಕಾಲಡಿ ಬಿದ್ದರು ಬುದ್ಧನ ಮನಸೋ ನಮ್ಮ. ನಮ್ಮ ಅಣ್ಣನ ಕೈ ತುತ್ತು, ನಮ್ಮ ಅತ್ತಿಗೆ ಕೈ ತುತ್ತು, ನಮ್ಮ ಮಕ್ಕಳ ಮನಸ್ಸು ಅದು ಅಣ್ಣನಿಗೂ ಗೊತ್ತು. ವೃತ್ತಗಳ ಕಾವಲಲ್ಲಿ ತಂಗಡಿಗೆ ಬೆಳಕು, ಅಣ್ಣನ ಈ ಕಾವಲಲ್ಲಿ ನಮ್ಮದು ಸುಖ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು.
ಸ್ವಾಮಿ, ಪ್ರಸಾದಕ್ಕೆ ಎಲ್ಲರೂ ಒಳಗೆ ಬನ್ನಿ.